ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಳ್ಳೋಕೆ ಈ ವಿಡಿಯೋನ ಕೊನೆ ತನಕ ನೋಡಿ. ಏಲಕ್ಕಿ ನೀರು ಅಂತ ಹೇಳಿದರೆ ನೀವು ಬೇಕಂದರೆ ಏಲಕ್ಕಿಯನ್ನು ನೆನೆಸಿದ ನೀರನ್ನು ಬೇಕಾದರೆ ಕುಡಿಬಹುದು, ಇಲ್ಲ ಆದರೆ ಒಂದು ಏಲಕ್ಕಿಯನ್ನು ಅಥವಾ ಏಲಕ್ಕಿ ಪುಡಿಯನ್ನು ಸ್ವಲ್ಪ ನೀರಲ್ಲಿ ಹಾಕಿ, ಬಿಸಿ ನೀರಲ್ಲಿ ಹಾಕಿ ಆದರೂ ಕುಡಿಬಹುದು, ಇಲ್ಲ ಸ್ವಲ್ಪ ಕುದಿಸಿ ಆದರೂ ಕೂಡ ಕುಡಿಬಹುದು. ಇದರಿಂದಾಗಿ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಮೊದಲನೇದಾಗಿ ಯಾರಿಗೆ ತುಂಬ ಮಾನಸಿಕ ಒತ್ತಡ ಸಮಸ್ಯೆ ಇರುತ್ತೆ, ಆಂಗ್ಸೈಟಿ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾ ಒಳ್ಳೆಯದು. ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಸಹಕಾರಿಯಾಗುತ್ತೆ. ಇನ್ನು ಜೀರ್ಣದ ಸಮಸ್ಯೆಗಳಿದ್ರೆ ಕೂಡ ಅದಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಜೀರ್ಣ ಸಮಸ್ಯೆ, ಅಜೀರ್ಣ ಆಗೋದು ಅಥವಾ ಮಲಬದ್ಧತೆ, ಎದೆ ಉರಿ, ಈ ರೀತಿಯ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಾವು ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರನ್ನು ಬಳಸೋದು ತುಂಬಾ ಸಹಾಯ ಆಗಿರುತ್ತೆ. ಹಾಗೆಯೇ ತುಂಬ ಜನರಿಗೆ ಕಾಡುವಂತಹ ಇನ್ನೊಂದು ಸಮಸ್ಯೆ ಅಂತ ಹೇಳಿದರೆ ಬಾಯಿಯಿಂದ ದುರ್ವಾಸನೆ ಬರೋದಲ್ವ, ಬ್ಯಾಡ್ ಬ್ರೀತ್. ಇದರಿಂದಾಗಿ ತುಂಬಾ ಮುಜುಗರ ಆಗುತ್ತೆ, ಬೇರೆಯವರ ಜೊತೆ ಮಾತಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಸೊ ಅಂಥವರು ಕೂಡ ಏಲಕ್ಕಿ ನೀರನ್ನು ಕುಡಿಬಹುದು ಅಥವಾ ಏಲಕ್ಕಿ ನೀರಿಂದ ಬಾಯಿ ಮುಕ್ಕಳಿಸಬಹುದು ಕೂಡ. ಇದರಿಂದಾಗಿ ಬಾಯಿಯ ದುರ್ವಾಸನೆ ಸಮಸ್ಯೆ ದೂರ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಹಲ್ಲು ಮತ್ತು ಒಸಡಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಇನ್ನು ದೇಹದಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆದರೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಸೊ ದೇಹದಲ್ಲಿ ಟಾಕ್ಸಿನ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೇಹವನ್ನು ಡಿಟಾಕ್ಸ್ ಮಾಡೋದಕ್ಕೆ ಕೂಡ ಈ ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರು ತುಂಬಾನೇ ಸಹಾಯ ಮಾಡುತ್ತೆ. ಇದರಿಂದಾಗಿ ದೇಹದಲ್ಲಿರುವ ಕಲ್ಮಶಗಳು ಆಗಿಂದಾಗಿ ಕ್ಲಿಯರ್ ಆಗಿ ಹೊರಗೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಇದೊಂದು ಒಳ್ಳೆಯ ಮನೆಮದ್ದು ಅಂತ ಹೇಳಬಹುದು. ಡಯಾಬಿಟಿಕ್ ಪೇಷಂಟ್ಸ್ಗೆ ಅವರ ಬ್ಲಡ್ ಶುಗರ್ ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ ಕೂಡ ಈ ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರು ಸಹಾಯವಾಗುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಅವರ ತೂಕ ಇಳಿಕೆಯಲ್ಲಿ ತುಂಬಾ ಒಳ್ಳೆಯದಿದು. ದೇಹದಲ್ಲಿರುವ ಅನಗತ್ಯ ಕೊಬ್ಬನ್ನು ಕರಗಿಸೋದ್ರಲ್ಲಿ ಇದು ಸಹಕಾರಿ ಅಂತಲೇ ಹೇಳಬಹುದು. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರನ್ನು ಕುಡಿಯುವ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಒಂದು ಲೋಟ ಆಗುವಷ್ಟು ಏಲಕ್ಕಿ ನೀರನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.